ಈತ ಓದಿದ್ದು ಮಾತ್ರ ಹತ್ತನೇ ತರಗತಿ. ಹೊಟ್ಟೆಪಾಡಿಗಾಗಿ ಆಟೋ ಓಡಿಸ್ತಾ ಇದ್ದ ಈತ ಆನ್ಲೈನ್ ಜೂಜು, ಕುದುರೆ ರೇಸ್ ಹುಚ್ಚು ತಲೆಗೆ ಹತ್ತಿತ್ತು. ಜೂಜು ಮೋಜಿಗಾಗಿ ಈತ ಟಾರ್ಗೆಟ್ ಮಾಡಿದ್ದು ವಯೋವೃದ್ಧರನ್ನ. ಈತನ ಕೃತ್ಯ ನೋಡಿದ್ರೆ ನೀವು ಶಾಕ್ ಆಗೋದು ಪಕ್ಕ. ಏನಾಯ್ತು ಬನ್ನಿ ನೋಡೋಣ.
Bengaluru ಇನಲ್ಲಿ ಐನಾತಿ ATM Card ವಂಚಕ, ಸಹಾಯ ಮಾಡೋ ನೆಪದಲ್ಲಿ ಕಾರ್ಡ್ ಎಕ್ಸ್ಚೇಂಜ್. ಎಟಿಎಂ ಬಳಿ ವಯಸ್ಸಾದ ವ್ಯಕ್ತಿಗಳು ಹಣ ತೆಗೆದುಕೊಳ್ಳಲು ಸಹಾಯ ಕೇಳೋದು ಕಾಮನ್. ಆದ್ರೆ ಇದನ್ನೇ ದುರ್ಬಳಕೆ ಮಾಡಿಕೊಂಡ ಶಶಿಕುಮಾರ್ ಎಂಬಾತ ಎಟಿಎಂನಲ್ಲಿ ಹಣ ತೆಗೆಯಲು ಬರುವ ವಯಸ್ಸಾದ ವ್ಯಕ್ತಿಗಳಿಗೆ ಸಹಾಯ ಮಾಡುವ ನೆಪದಲ್ಲಿ ವಂಚಿಸಿದ್ದಾನೆ. ATM Card ಪಡೆದುಕೊಂಡು ಕ್ಯಾಶ್ ತೆಗೆದುಕೊಡುವ ನೆಪದಲ್ಲಿ ಸೀಕ್ರೆಟ್ ಪಿನ್ ಕೇಳ್ಕೊಂಡು ಕಾರ್ಡ್ ಅದಲಿ ಬದಲಿ ಮಾಡಿಕೊಡ್ತಿದ್ದ. ಇದೀಗ ಈಶಾನ್ಯ ವಿಭಾಗದ ಸಿಇಎನ್ ಠಾಣೆ ಪೊಲೀಸರ ಬಲೆಗೆ ಸಿಲುಕಿದ್ದಾನೆ. ಆರೋಪಿ ಶಶಿಕುಮಾರ್ ವೃತ್ತಿಯಲ್ಲಿ ಆಟೋ ಚಾಲಕ. ಹಣ ಮಾಡುವ ಉದ್ದೇಶದಿಂದ ಈ ರೀತಿ ವಂಚನೆ ಕೆಲಸಕ್ಕಿಳಿದಿದ್ದ ಶಶಿಕುಮಾರ್ ಎಟಿಎಂನಲ್ಲಿ ದೋಖಾ ಮಾಡ್ತಿದ್ದ. ಈ ದೃಶ್ಯ ಸಿಸಿಟಿವಿಯಲ್ಲೂ ಸೆರೆಯಾಗಿದೆ. ಇನ್ನು ಆರೋಪಿ ಶಶಿಕುಮಾರ್ ಕಾರ್ಡ್ ಎಕ್ಸ್ಚೇಂಜ್ ಮಾಡಿದ ಬಳಿಕ ನೇರವಾಗಿ ಜ್ಯುವೆಲರಿ ಶಾಪ್ಗೆ ಹೋಗಿ ಬಗೆ ಬಗೆಯ ಚಿನ್ನಾಭರಣ ಖರೀದಿ ಮಾಡ್ತಿದ್ದ. ಕದ್ದ ಕಾರ್ಡ್ನಲ್ಲೇ ಪೇಮೆಂಟ್ ಮಾಡ್ತಿದ್ದ. ಜ್ಯುವೆಲರಿ ಶಾಪ್ನ ಸಿಸಿಟಿವಿಯಲ್ಲೂ ಕೃತ್ಯ ಸೆರೆಯಾಗಿತ್ತು. ಹೀಗೆ ಸುಮಾರು ಹದಿನಾರು ಲಕ್ಷದಷ್ಟು ಹಣವನ್ನ ATM Card ಮೂಲಕ ವಂಚನೆ ಮಾಡಿದ್ನಂತೆ.
ಈಶಾನ್ಯ ವಿಭಾಗದ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಇದರಲ್ಲಿ ಒಬ್ಬ ವ್ಯಕ್ತಿ ಎ ಟಿ ಎಮ್ಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಸಹಾಯ ಮಾಡುವ ನೆಪದಲ್ಲಿ ಅವರ ಪಿನ್ನನ್ನು ತಿಳ್ಕೊಂಡು ಆಮೇಲೆ ಕಾರ್ಡನ್ನು ಎಕ್ಸ್ಚೇಂಜ್ ಮಾಡಿ ಬೇರೆ ಕಾರ್ಡನ್ನು ಅವರಿಗೆ ನೀಡಿ ಒರಿಜಿನಲ್ ಕಾರ್ಡನ್ನು ಇವರು ಆರೋಪಿ ತಗೊಂಡು ಅದರಿಂದ ಸುಮಾರು ಹದಿನಾರು ಲಕ್ಷ ಹಣನ ಡ್ರಾ ಮಾಡ್ಕೊಂಡಿರುವಂಥದ್ದು ಒಂದು ಪ್ರಕರಣ ದಾಖಲಾಗಿದೆ. ಮುಖ್ಯ ಆರೋಪಿ ಶಶಿಕುಮಾರ್ ಅಂತ ನಾವು ಬಂಧಿಸಿದ್ದೀವಿ.
ಆರೋಪಿ ಶಶಿಕುಮಾರ್ ಜ್ಯುವೆಲರಿ ಶಾಪ್ನಲ್ಲಿ ಖರೀದಿ ಮಾಡಿದ ಬಳಿಕ ಆಭರಣವನ್ನ ಬೇರೆ ಕಡೆ ಅಡವಿಟ್ಟು ಹಣ ಪಡಿತಾ ಇದ್ದ. ಬಂದ ಹಣದಲ್ಲಿ ಆನ್ಲೈನ್ ಗೇಮ್, ಕುದುರೆ ರೇಸ್, ಜೂಜು ಮೋಜು ಅಂತ ಎಂಜಾಯ್ ಮಾಡ್ತಿದ್ದ. Bengaluru ಇನ ವಿದ್ಯಾರಣ್ಯಪುರ ಸೇರಿ ಹಲವೆಡೆ ಇದೇ ರೀತಿ ಕೃತ್ಯ ಎಸಗಿದ್ದಾನೆ ಅನ್ನೋದು ತನಿಖೆಯಿಂದ ಹೊರಬಂದಿದೆ. Muniraju, crime bureau, news eighteen, Bengaluru.